ಎಷ್ಟರ ಮಟ್ಟಿಗೆ ಜಮ್ಮು ಕಾಶ್ಮೀರ ಮತ್ತು ಹರಿಯಾಣದ ಅಂಕಿ ಅಂಶಗಳು ಏನೇನು ಹೇಳ್ತಾ ಇವೆ, ಯಾವ್ಯಾವ ಫಲಿತಾಂಶಗಳು ಯಾವ್ಯಾವ ಕಡೆಗೆ. ಹರಿಯಾಣದಲ್ಲಿ Congress ಗೆ ಭರ್ಜರಿ ಮುನ್ನಡೆ, 63 ಕ್ಷೇತ್ರಗಳಲ್ಲಿ Congress ಮುನ್ನಡೆ, BJP 24ಕ್ಕೆ ನಿಂತಿದೆ. 63 ಕ್ಷೇತ್ರಗಳಲ್ಲಿ Congress ಮುನ್ನಡೆ. ಇನ್ನು ನೋಡಿ, ಬಹಳ ಗಮನಿಸಬೇಕಾದಂಥ ಸಂಗತಿ, ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ 25ರಿಂದ BJP 24ಕ್ಕೆ ಇಳಿದಿದೆ. ಆದರೆ Congress ಪ್ಲಸ್ ಅದರ ಸಂಖ್ಯೆ 47ಕ್ಕೆ ತಲುಪಿದೆ. ಗಮನಿಸಬೇಕಾದಂಥ ಸಂಗತಿ, PDP 2ರಲ್ಲೇ ನಿಂತಿದೆ. ಇನ್ನು ಸಣ್ಣ ಪುಟ್ಟ ಪಾರ್ಟಿಯವರು ಒಂದು ಕಡೆಗೆ. ಈಗಾಗಲೇ ಕೈ ಕಾರ್ಯಕರ್ತರು ಸಂಭ್ರಮಾಚರಣೆಯಲ್ಲಿ ನಿರತರಾಗಿದ್ದಾರೆ. Congress ಅಧಿಕಾರ ಹಿಡಿಯುವಂಥದ್ದು ಪಕ್ಕಾ ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. 10 ವರ್ಷಗಳ ಅವಧಿ ಏನಿದೆಯಲ್ಲ, 10 ವರ್ಷ ಅದೊಂದು ಸುದೀರ್ಘವಾದಂಥ ಅವಧಿ. ಈಗ ಹನುಮಂತಯ್ಯನವರು ಏನು ಬೇಕಾದರೂ ಹೇಳ್ಬೋದು ಅಲ್ಲಿನ ಸ್ಥಿತಿಗತಿಗಳು ಹೇಗೆ ಅಂತ. ಆದರೆ ಅತ್ಯಂತ ಸಹಜವಾಗಿಯೇ ಕೆಲವೊಂದು ರಾಜ್ಯಗಳನ್ನು ಹೊರತುಪಡಿಸಿ ಯಾವುದೋ ಒಂದು ಮಧ್ಯಪ್ರದೇಶ, ಒಂದು ಗುಜರಾತ್, ಅದನ್ನೇ ಎಲ್ಲದಕ್ಕೂ ಕೂಡ ಅನ್ವಯಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅಥವಾ ನಾವು ಈ ಪಶ್ಚಿಮ ಬಂಗಾಳದ ಬಗ್ಗೆ ಹಿಂದೆ ಮಾತಾಡೋದಾದರೆ ನಿರಂತರವಾಗಿ 25-30 ವರ್ಷ ಆಳ್ವಿಕೆ ಮಾಡಿದಂಥ ಕಮ್ಯುನಿಸ್ಟರು, ಆ ಕಾಲ ಮುಗೀತು. ಆದರೆ ಇಲ್ಲಿ 10 ವರ್ಷಗಳ ಕಾಲ ಇದು ಸಾಮಾನ್ಯ ಸಂಗತಿ ಅಲ್ಲ. ಜೊತೆಗೆ ಎದ್ದಂಥ ಸಮಸ್ಯೆಗಳು ಕೂಡ ಏನು ಸಾಮಾನ್ಯ ಸಂಗತಿಗಳಲ್ಲ. ಕಳೆದ ಬಾರಿನೂ ಕೂಡ BJP ಏನು ಬಹಳ ಸುಸ್ಥಿರವಾಗಿತ್ತು ಅಂತ ಅಲ್ಲ, ಜೊತೆಗಿದ್ದಂಥ ಪಕ್ಷದವ್ರನ್ನ ಒಟ್ಟುಗೂಡಿಸ್ಕೊಂಡೇ BJP ಅಧಿಕಾರ ಮಾಡಿದ್ದು. ಈ ಬಾರಿ BJP ಅಧಿಕಾರ ಕಳೆದುಕೊಳ್ಳುವಂಥದ್ದು ನಿಶ್ಚಿತ. ಇನ್ನು ಕಣಿವೆ ರಾಜ್ಯದಲ್ಲಿ Congress NCP ಮೈತ್ರಿ ಮುನ್ನಡೆಯನ್ನು ಸಾಧಿಸ್ತಾ ಇದೆ. 47 ಕ್ಷೇತ್ರಗಳಲ್ಲಿ Congress ಮತ್ತು NC ಮೈತ್ರಿಕೂಟ ಮುನ್ನಡೆ. ಮ್ಯಾಜಿಕ್ ನಂಬರ್ ದಾಟಿದೆ Congress ಮತ್ತು NC. ಅಧಿಕಾರ ಹಿಡಿಯುವಂಥದ್ದು ಬಹುತೇಕ ಪಕ್ಕ ಅಂತ ಅಂಕಿಅಂಶಗಳು. ಇದೇ ರೀತಿಯ ಅಂಕಿಅಂಶಗಳು ಮುಂದುವರೆದರೆ ಪಕ್ಕ ಅನ್ನುವಂಥದ್ದು. ಕಣಿವೆ ರಾಜ್ಯದಲ್ಲಿ Congress ಪ್ಲಸ್ ಈಗ ಮುನ್ನಡೆಯಲ್ಲಿದೆ. ಬನ್ನಿ, ಎಲ್ಲ ಹನುಮಂತಯ್ಯನವರು ಇದ್ದಾರೆ. ಹನುಮಂತಯ್ಯನವರೇ, ಎಸ್, ಒಂದಿಷ್ಟು ವಿವರಗಳನ್ನು ನೋಡ್ತಾ ಇದೀವಿ ನಾವು. Congress ನ ಕಾಶ್ಮೀರದ ಸ್ಥಿತಿಗತಿಗಳು, BJP 25 ಕ್ಷೇತ್ರಗಳಲ್ಲಿ 24ರಿಂದ 25ಕ್ಕಂತ, ಮತ್ತೆ Congress ಪ್ಲಸ್ 47 ಕ್ಷೇತ್ರಗಳಲ್ಲಿ, ಇನ್ನು PDP 2 ಕಡೆಗೆ, ಸಣ್ಣ ಪುಟ್ಟ ಪಾರ್ಟಿಯವರು ಒಂದು ಕಡೆಗೆ ಇಲ್ಲಿ ಮುನ್ನಡೆಯಲ್ಲಿದ್ದಾರೆ. ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದ ವಿವರಗಳನ್ನು ನಾವು ಕೊಡ್ತಾ ಇದ್ವಿ. ಸಾಕಷ್ಟು ವಿವರಗಳಿದೆ. ಎರಡೂ ಕಡೆಗೆ Congress ಪಾರ್ಟಿ ಮುನ್ನಡೆಯಲ್ಲಿದೆ. ಹರಿಯಾಣ Congress ನಲ್ಲಿ ಗರಿಗೆದರಿದೆ ಚಟುವಟಿಕೆ. ಈಗಾಗಲೇ ಸರ್ಕಾರ ರಚನೆಯ ನಿಟ್ಟಿನಲ್ಲಿ ಈಗಾಗಲೇ ಪ್ರಯತ್ನಗಳು ನಡೀತಾ ಇವೆ. 65 ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸಿರುವಂತಹ Congress ಎಲ್ಲ ಕಡೆಗೆ ಸಂಭ್ರಮಾಚರಣೆ ಈಗ ನಡೀತಾ ಇದೆ. 65 ಕ್ಷೇತ್ರಗಳಲ್ಲಿ Congress, BJP 23ಕ್ಕೆ ನಿಂತಿದೆ. 65-23 ಆಡಳಿತಾರೂಢ ಪಾರ್ಟಿ. 2 ಅವಧಿಯ ಆಡಳಿತ ಹ್ಯಾಟ್ರಿಕ್ ಮಾಡ್ತೀವಿ ಎನ್ನುವಂಥ ಉತ್ಸಾಹದಲ್ಲಿದ್ದಂಥ BJP, ಆ ಉತ್ಸಾಹ, ಆ ಕನಸು ಈಗ ಕಮರಿ ಹೋಗಿದೆ. ಸಾಕಷ್ಟು ಸಂಗತಿಗಳು, ಒಂದಾ ಎರಡ. ಈ ಒಂದು ಎಕ್ಸಾಂಪಲ್ ಕೊಡ್ತೀನಿ ರವಿಕುಮಾರ್. ಏನು ಅಂದರೆ, ಈ ಜಿಂದಾಲ್ ಇದರಲ್ಲ, ಅವರು ಅಲ್ಲಿನ MP, ಅವರ ತಾಯಿ ಟಿಕೆಟ್ ಸಿಗಲಿಲ್ಲ ಅಂತೇಳಿ ಪಕ್ಷೇತರರು ನಿಲ್ತಾರೆ. ಎಂಥ ಸ್ಥಿತಿ ನೋಡಿ. ಅಂದರೆ ಎಲ್ಲರನ್ನೂ ಕೂಡ ಒಟ್ಟಿ ತೆಗೆದುಕೊಂಡು ಹೋಗುವಂಥ ನಿಟ್ಟಿನಲ್ಲಿ, ಅಲ್ಲಿದ್ದಂಥ ಅಸಮಾಧಾನಗಳನ್ನು ಸರಿ ಮಾಡುವಂಥ ನಿಟ್ಟಿನಲ್ಲಿ, ಜೊತೆಗೇನು ಅಂತಂದರೆ ಅಲ್ಲಿನ ಜನರ ನಾಡಿ ಮಿಡಿತ, ಆ ಅಸಮಾಧಾನವನ್ನು ಸರಿ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲೋ ಕಡೆಗೆ BJP ಇಲ್ಲಿ ವಿಫಲವಾಗಿದೆ ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿ ಗೋಚರ ಆಗುತ್ತೆ. ನಾವು ತೋರಿಸ್ತಾ ಇದ್ವಿ ಗ್ರಾಫಿಕ್ಸ್ ಮುಖಾಂತರ ನಿಮಗೆ ವಿವರಗಳನ್ನು. ಬನ್ನಿ, ಹನುಮಂತಯ್ಯನವರು ನಮ್ಮ ಜೊತೆಗಿದ್ದಾರೆ. ಹನುಮಂತಯ್ಯನವರೇ, ಈಗ ಎರಡೂ ಕಡೆಗೆ ನಿಮ್ಮ ಪಾರ್ಟಿ ಮುನ್ನಡೆಯಲ್ಲಿದೆ, ನಂಬರ್ 1. ಇದು ಎರಡು ಸಂದೇಶಗಳನ್ನು ರವಾನಿಸ್ತಾ ಇದೆ. ಮೊದಲನೇ ಸಂದೇಶ ಏನು ಅಂತಂದರೆ, ಜನರಿಗೆ Congress ಮೇಲೆ ನಂಬಿಕೆ ಇದೆ. ಎರಡನೇ ಸಂದೇಶ ವೆರಿ ಇಂಪಾರ್ಟೆಂಟ್ಲಿ, Congress ಸಿಗೆ ಮತಯಂತ್ರಗಳ ಮೇಲೆ ನಂಬಿಕೆ ಬಂದಿದೆ ಅಂತ ಒಪ್ತೀರಾ ಸರ್? ಯಾಕಂದರೆ ನಿಮ್ಮ ಪರಮೋಚ್ಚ ನಾಯಕರು ವಿದೇಶದ ವೇದಿಕೆಗಳಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ರು, ನಾವು ಈ ಚುನಾವಣಾ ವ್ಯವಸ್ಥೆಯನ್ನೇ ಸರಿಯಾಗಿ ಒಪ್ಪಲ್ಲ ನಾವು ಅನ್ನೋ ಧಾಟಿನಲ್ಲಿ ನಿಮ್ಮ ನಾಯಕರು ಮಾತಾಡಿದ್ರು. ಈಗಾದರೂ ನಂಬಿಕೆ ಬಂತಾ ಮತಯಂತ್ರಗಳ ಮೇಲೆ ಹನುಮಂತಯ್ಯನವರೇ?
ಅಲ್ಲ, ಈಗ ಮಾತ್ರ ಅಲ್ಲ, ಹಿಂದೆ ಕರ್ನಾಟಕದಲ್ಲಿ ಗೆದ್ದಾಗ, ಕೇರಳದಲ್ಲಿ ಗೆದ್ದಾಗ, ತಮಿಳುನಾಡಿನಲ್ಲಿ ಗೆದ್ದಾಗ, ಪಶ್ಚಿಮ ಬಂಗಾಳದಲ್ಲಿ ಗೆದ್ದಾಗ, ಈ ಎಲ್ಲ ಸಂದರ್ಭಗಳಲ್ಲಿ Congress ಸಿಗೆ ಮತಯಂತ್ರಗಳ ಬಗ್ಗೆ ಅನುಮಾನ ಇರೋದು ನಿಜ. ಆದರೆ ಈ ಅನುಮಾನವನ್ನು ಈಗ ದೃಢೀಕರಣ ಮಾಡ್ತಿರೋದು ಅಷ್ಟೇ ಅಲ್ಲ, ಈಗಲೂ ಅನೇಕರಿಗೆ ಅನುಮಾನ ಇದೆ. ಹರಿಯಾಣದಲ್ಲಿ, ಕಾಶ್ಮೀರದಲ್ಲಿ ಗೆದ್ದ ಮೇಲೂ ಅನುಮಾನಗಳಿದೆ. ಅನುಮಾನ ಖಂಡಿತ ಕಡಿಮೆ ಆಗಿಲ್ಲ.
ಸೊ ಹೋಗಲ್ಲ ನಿಮ್ಗೆ ಅನುಮಾನ ಹೋಗಲ್ಲ ನಿಮ್ಗೆ ಹಂಗಾದ್ರೆ?
ಆದರೆ ಈ ವ್ಯವಸ್ಥೆಯಲ್ಲಿ ಅಲ್ಲ, ಅನುಮಾನ ಹೋಗಲ್ಲ ಅಲ್ಲ, ವ್ಯವಸ್ಥೆಯನ್ನ ಪೂರ್ಣ ಪ್ರಮಾಣದಲ್ಲಿ ಪಾರದರ್ಶಕವಾಗಿ ನಡೆಸುವ ಕೆಲಸವನ್ನ ಸರ್ಕಾರಗಳು ಮಾಡಬೇಕು. ಯಾವುದೇ ಇರಲಿ, ಅದು BJP ಇರಲಿ, Congress ಇರಲಿ, ಕೇಂದ್ರದಲ್ಲಿ ಈ ಅನುಮಾನ ಯಾರ ಮನಸ್ಸಿನಲ್ಲೂ ಉಳಿಯದಂತೆ ನೋಡ್ಕೋಬೇಕಾದದ್ದು ಅವ್ರ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ ಅದು.
ಓಕೆ, ಈಗ ನೀವು ಎಲ್ಲಿ ಗೆಲ್ತೀರಿ ಅಲ್ಲಿ ಅನುಮಾನದ ಪ್ರಮಾಣ ಎಷ್ಟು? ಹನುಮಂತಯ್ಯನವರೇ, ನೀವು ಎಲ್ಲೆಲ್ಲಿ ಗೆಲ್ತೀರಿ ಅಲ್ಲಿ ಅನುಮಾನದ ಪ್ರಮಾಣ ಎಷ್ಟು?
No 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 no,
ನೀವೆಲ್ಲೆಲ್ಲಿ ಸೋಲ್ತೀರಿ ಅಲ್ಲಿ ಅನುಮಾನದ ಪ್ರಮಾಣ ಎಷ್ಟು ಹೇಳ್ಬಿಡಿ, ಅಲ್ಲ ಜನಗಳಿಗೆ ಗೊತ್ತಾಗ್ಲಿ.
ಇಲ್ಲ ಇಲ್ಲ, Congress ಸು ಈ ಮತಯಂತ್ರ ವ್ಯವಸ್ಥೆಯನ್ನ ತಂದ ಪಕ್ಷ, ಇದರಲ್ಲಿ ಯಾವ ಅನುಮಾನವನ್ನು ಇಲ್ಲ.
ಹ್ಮ್
ಯಾಕೆಂದ್ರೆ Congress ಅವತ್ತಿನಿಂದ ಹೇಳ್ತಾ ಇದ್ದದ್ದು ಮತಯಂತ್ರವನ್ನ ಇಂಟ್ರೊಡ್ಯೂಸ್ ಮಾಡಿದ್ದೆ Congress, it is not BJP.
ಹ್ಮ್
ಆದರೆ BJP ದುರ್ಬಳಕೆ ಮಾಡಿಕೊಳ್ಳುತ್ತಿದೆ ಅನ್ನುವ ಅನುಮಾನಗಳು ಸಾರ್ವಜನಿಕರಲ್ಲಿ ಉಂಟಾಗಿದ್ದು ನಿಜ.
ಓಕೆ.
BJP ಯ ಕೆಲವು ನಾಯಕರು ಹೇಳಿದ್ದಾರೆಯೇ ಹೊರತು ಪಕ್ಷವಾಗಿ ಆ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ.
ಹ್ಮ್ ಹ್ಮ್
ನಮ್ಮ CWC ಆ ತೀರ್ಮಾನ ತೆಗೆದುಕೊಂಡಿಲ್ಲ. ಆ ಅನುಮಾನ ಸಾರ್ವಜನಿಕರಲ್ಲಿ ಇದೆ ಅನ್ನೋದು ಇವತ್ತಿಗೂ ನಿಜ, ನಿನ್ನೆನೂ ನಿಜ.
ಹ್ಮ್
ಆದರೆ ಅದರ ಅರ್ಥ ಪೂರ್ಣ ವ್ಯವಸ್ಥೆಯನ್ನು ನಾವು ಧಿಕ್ಕರಿಸಿದ್ದೇವೆ ಅಂತ ಅಲ್ಲ.
ಓಕೆ,
Congress ಒಪ್ಕೊಂಡಿದೆ, ಎಲ್ಲ ರಾಜ್ಯಗಳಲ್ಲಿ ಚುನಾವಣೆ ನಡೆದಾಗ ಒಪ್ಕೊಂಡಿದೆ.
ಎಸ್. ಹನುಮಂತಯ್ಯನವರೇ, ಒಂದು ನಿಮಿಷ ನೀವು ಹಾಗೆ, ನೀವು ಅಲ್ಲ ಒಂದು ನಿಮಿಷ ಹಾಗೆ ಸಂಪರ್ಕದಲ್ಲಿರಿ.
ಆದ್ರೆ ಅನುಮಾನ ಹೋಗಿದೆ ಅಂತ ಭಾವಿಸೋ ಅಗತ್ಯ ಇಲ್ಲ.
ಎಲ್ಲ ಒಂದು ಕಡೆಗೆ ಗ್ಯಾರಂಟಿಗಳು ಇಲ್ಲೂ ಕೂಡ ಕೈ ಹಿಡಿದಿದೆಯಾ ಅಂತ ನಾವು ತೋರಿಸ್ತಾ ಇದೀವಿ. ಗ್ಯಾರಂಟಿ ಹೊಡೆತಕ್ಕೆ BJP ಧೂಳಿಪಟ ಅಂತ. ಆದರೆ ಸಂಪೂರ್ಣವಾಗಿ ಬರೀ ಗ್ಯಾರಂಟಿಗಳೇ ಕೈ ಹಿಡಿತವೆ ಅನ್ನುವಂಥದ್ದು ಖಂಡಿತವಾಗ್ಲೂ ಅಲ್ಲ. 10 ವರ್ಷಗಳ ಅಸಮಾಧಾನ ಇದೆಯಲ್ಲ, ಆಡಳಿತ ವಿರೋಧಿ ಅಲೆ ಇದೆಯಲ್ಲ, ಜೊತೆಗೆ ಈ ಸೈನಿಕರ ಬಗ್ಗೆ ತಳೆದಂಥ ನಿಲುವಾಗಿರ್ಬೋದು, ಜೊತೆಗೆ ರೈತರ ಬಗ್ಗೆ ತಳೆದಂಥ ನಿಲುವಾಗಿರ್ಬೋದು, ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆಗೆ ಇಲ್ಲಿ ವರ್ಕ್ ಆಗಿದೆ.
500 ಯೂನಿಟ್ ವಿದ್ಯುತ್ ಉಚಿತ.
ಹಂಗಂತ ಏನು ಅಂತಂದರೆ ಹಿಮಾಚಲ ಪ್ರದೇಶದಲ್ಲಿ ನೋಡ್ತೀವಿ ಗ್ಯಾರಂಟಿಗಳನ್ನ ಕೊಟ್ಟು ಯಾವ ಪರಿ ಒಂದು ರಾಜ್ಯ ಬಂದಿದೆ ಅಂತ.
ರಂಗನಾಥ್, ವೆರಿ ಇಂಪಾರ್ಟೆಂಟ್.
ಮುಂದಿನ ದಿನಗಳಲ್ಲಿ ನಮ್ಮ ಸ್ಥಿತಿ ಕೂಡ ಹಿಂಗಾದರೂ ಆಶ್ಚರ್ಯ ಇಲ್ಲ.
ಈಗ ಎಲ್ಲ ಕರ್ನಾಟಕದಲ್ಲಿ 200 ಯೂನಿಟ್ ಫ್ರೀ ಕೊಟ್ಟರೆ ಇವರು 500 ಯೂನಿಟ್ ಅಂತ ಹೇಳಿದ್ದಾರೆ. ಬಟ್ ಅಲ್ಲಿ ಸಬ್ಸ್ಕ್ರಿಪ್ಷನ್ ಹೇಗಿದೆಯೋ ಗೊತ್ತಿಲ್ಲ.
ಎಸ್,
ಬಟ್ ಅದ್ರ ಜೊತೆ ಜೊತೆಗೆ ಬೇರೆ ಬೇರೆ ಗ್ಯಾರಂಟಿ ಯೋಜನೆಗಳು ಕೂಡ ಇದೆ ಸಹಜವಾಗಿ 2 ಲಕ್ಷ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸೊ ಈ
500 ರೂಪಾಯಿ ಸಿಲಿಂಡರ್ ಪ್ರತಿ ಮಹಿಳೆಯರಿಗೆ ಕೊಡ್ತೀವಿ ಅನ್ನುವಂಥ ಒಂದು ಭರವಸೆನ ಕೂಡ ಕೊಟ್ಟಿದ್ದಾರೆ. ಅಗೇನ್ ಗ್ಯಾರಂಟಿ ಸ್ಕೀಮ್ಗಳು ತಕ್ಕ ಮಟ್ಟಿಗೆ ಸಪೋರ್ಟ್ ಆಗಿದೆ. ಆದರೆ ಎಷ್ಟರ ಮಟ್ಟಿಗೆ ಸಪೋರ್ಟ್ ಆಗಿದೆ ಅಥವಾ ಇದು ವೇವಾ ಕ್ರಿಯೇಟ್ ಆಗೋದಕ್ಕೆ ಸಹಜವಾಗಿ ಆಗಿದೆ ಅಂತ, ಎಸ್ ಅಫ್ಕೋರ್ಸ್ ಅದು ಕೂಡ ಒಂದು ಕಾರಣ.
ಅದೂ ಕೂಡ ಒಂದು ಕಾರಣ, ಅದೇ ಕಾರಣ ಅಲ್ಲ ಅಂತ.
ಆದರೆ ಸಹಜವಾಗಿ BJP ವಿರುದ್ಧ ಜನರು ಕೂಡ ಜನಾಭಿಪ್ರಾಯ ರೂಪುಗೊಂಡಿತ್ತು. ಹೀಗಾಗಿ ಈ ಒಂದು ಕಾರಣದಿಂದಲೂ ಕೂಡ ಆಗಿದೆ.